ನಮಸ್ಕಾರ ವೀಕ್ಷಕರೇ, ಎಸ್ಎಂ ಸುದ್ದಿಮಿತ್ರ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟ ಜಿಲ್ಲೆ ಜಮಖಂಡಿ ತಾಲೂಕಿನ ಹುಲ್ಯಾಳ ಗ್ರಾಮದಲ್ಲಿ ದಿನಾಂಕ 20.01.2026ರಂದು ಹಿಂದೂ ಸಮಾವೇಶ ಸಮ್ಮೇಳನ ಕಾರ್ಯಕ್ರಮ ಮರೆಗುದ್ದಿ ಮತ್ತು ಹುಣಶಿಕಟ್ಟಿ, ಹುಳ್ಯಾಳ ಮೂರು ಗ್ರಾಮಗಳ ಕೂಡಿಕೊಂಡು ಹಿಂದೂ ಸಮಾವೇಶ ಸಮ್ಮೇಳನ ಕಾರ್ಯಕ್ರಮ. ದಿವ್ಯ ಸಾನ್ನಿಧ್ಯ ರೇಣುಕಾ ಸದಾಶಿವ ಶಿವಾಚಾರ್ಯ ಮಹಾಸ್ವಾಮಿಗಳು, ಯೋಗಾಶ್ರಮ, ಹುಳ್ಯಾಳ. ಮರೆಗುದ್ದಿಯರ ಶ್ರೀ ಮಾ ನಿ ಪ್ರ ತೋಂಟದಾರ್ಯ ಪ್ರಭು ಮಹಾಸ್ವಾಮಿಗಳು, ಮರೆಗುದ್ದಿ ದಿಗಂಬರೇಶ್ವರ ಮಠ ಹಾಗೂ ಪರಮಪೂಜ್ಯ ಹರ್ಷಾನಂದ ಮಹಾಸ್ವಾಮಿಗಳು, ಗುರುದೇವ ಆಶ್ರಮ, ಹುಳ್ಯಾಳ. ಮಂಡಲ ಅಧ್ಯಕ್ಷರು ಪಿಎಂ ಜುಲಿಪಿ ವಕೀಲರು, ವಕ್ತಾರರಾದ ಕುಮಾರ್ ಹವಾಲದಾರ, ಹುಳ್ಯಾಳ. ಗ್ರಾಮದ ಹಿರಿಯರು ಬಸಪ್ಪ ಸೊರಗಾನ್ವಿ, ಚಿದಾನಂದ ರೋಗಿ, ಕರವೀರಪ್ಪ ಹಳ್ಯಾಳ, ಮಹದೇವಪ್ಪ ಸಿದ್ದಾಪುರ, ಗುರುನಾಥ್ ಸುತಾರ ನಿವೃತ್ತ, ಪರಸಪ್ಪ ಕೋರಿ ಕಲ್ಲೋಳಿ, ಮನೋಹರ್, ಡಾಕ್ಟರ್ ಪ್ರಭು ಹೂಗಾರ್, ಸುನಿಲ್ ಘಾಟಿಗೆ. ಕಾರ್ಯಕ್ರಮ ನಿರೂಪಣೆ ಮಲ್ಲೇಸಪ್ಪ ಗೆದ್ದಪ್ಪನವರ್ ಶರಣರು. ವಂದನೆಗಳನ್ನು ಪ್ರಕಾಶ್ ಹುಗ್ಗೆನ್ನವರ, ಸ್ವಾಗತ ಮತ್ತು ಪ್ರಾಸ್ತಾವಿಕ ಭಾಷಣ ಪಿಎಂ ಜುಲಿಪಿ ವಕೀಲರು. ಹುಳ್ಯಾಳ ಗ್ರಾಮದ ಓಣಿಗಳಲ್ಲಿ 500 ಜನ ಹೆಣ್ಣು ಮಕ್ಕಳು ಕುಂಭಮೇಳದೊಂದಿಗೆ ಮೆರವಣಿಗೆ ಮೂಲಕ ಹಾಗೂ ವಿದ್ಯಾರ್ಥಿಗಳು ಮಹಾನ್ ವ್ಯಕ್ತಿಗಳ ವೇಷಭೂಷಣ ಧರಿಸಿ ವಿದ್ಯಾರ್ಥಿಗಳು ಹಿಂದೂ ಸಮಾವೇಶಕ್ಕೆ ಮೆರಗನ್ನು ತಂದರು. ಜೊತೆಗೆ ಅನ್ನಪ್ರಸಾದವೂ ಜರುಗಿತ್ತು. ಈ ಹಿಂದೂ ಸಮಾವೇಶ ಕಾರ್ಯಕ್ರಮಕ್ಕೆ ಎಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯ.
ಇವತ್ತಿನ ಈ ಒಂದು ರಾಷ್ಟ್ರೀಯ ಸ್ವಯಂ ಸೇವಾ ಸಂಘ ಕಾರ್ಯಕ್ರಮಕ್ಕೆ ಆಗಮಿಸಬೇಕಂತ ಕೇಳ್ಕೊತಾ ಇದ್ದೇನೆ. ರಾಷ್ಟ್ರೀಯ ಸ್ವಯಂ ಸೇವಾ ಸಂಘಟನೆಯ 100 ವರ್ಷ ಪೂರೈಸಿದ ಸವಿ ನೆನಪಿಗಾಗಿ ಯಾವ ಹುಲ್ಯಾಳ, ಹುಣಸಿಕಟ್ಟಿ, ಸಿದ್ದಾಪುರ ಗ್ರಾಮದವರ ಕೂಡಿ ನಡೆಯುವಂತ ಈ ಒಂದು ಕಾರ್ಯಕ್ರಮ ಭವ್ಯವಾಗಿರ್ತಕ್ಕಂಥ ಮೆರವಣಿಗೆ ಜೊತೆ ಆಗಮಿಸಿದೆ. ಮಹಾತ್ಮರು ವೇದಿಕೆಯನ್ನ ಆಸೀನರಾಗಿದ್ದಾರೆ. ಭಾರತ ಮಾತೆಯ ಭಾವಚಿತ್ರದೊಂದಿಗೆ, ತಾಯಂದಿರ ಕುಂಭಮೇಳದೊಂದಿಗೆ, ವಾದ್ಯಮೇಳದೊಂದಿಗೆ, ಸಡಗರ ಸಂಭ್ರಮದಿಂದ 100 ವರ್ಷ ಪೂರೈಸಿದ ಒಂದು ರಾಷ್ಟ್ರೀಯ ಸ್ವಯಂ ಸೇವಾ ಸಂಘಟನೆಯ ಒಂದು ಕಾರ್ಯಕ್ರಮ ಅದ್ದೂರಿಯಾಗಿ ನಡೆದುಕೊಂಡು ಬಂದಿದೆ. ಎಲ್ಲರೂ ವೇದಿಕೆ ಮುಂಭಾಗದಲ್ಲಿ ಆಗಮಿಸುವಂತ ಕೇಳ್ಕೊಳ್ತಾ ಇದ್ದೇನೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಶಿವಾಯ ನಮಃ. ಭಾರತ್ ಮಾತಾ ಕಿ, ಶಂಭುಲಿಂಗೇಶ್ವರ ಮಹಾರಾಜ್ ಕಿ, ಸಿದ್ದೇಶ್ವರ ಮಹಾಸ್ವಾಮಿಗಳಿಗೆ, ವಿಶ್ವಗುರು ಬಸವಣ್ಣನವರಿಗೆ, ಶ್ರೀ ಮಾರುತೇಶ್ವರಿಗೆ. ಇನ್ನು ಮುಂದೆ ಈ ವೇದಿಕೆ ಮೇಲೆ ತೋಂಟದಾರ್ಯ ಮಹಾಸ್ವಾಮಿಗಳು ಆಗಮಿಸುತ್ತಿದ್ದಾರೆ. ಅದೇ ಪ್ರಕಾರವಾಗಿ ಉಪನ್ಯಾಸವನ್ನು ಶ್ರೀ ಕುಮಾರ್ ಹವಾಲ್ದಾರ್ ಅವರು, ಜಿಲ್ಲಾ ಮುಖ್ಯ ರಸ್ತೆಗಳ ಪ್ರಮುಖರು, ಇವರು ವೇದಿಕೆಯನ್ನ ಅಲಂಕರಿಸ್ಕೋಬೇಕಂತ ಕೇಳ್ಕೊತಾ ಇದ್ದೇನೆ. ಅದೇ ಪ್ರಕಾರವಾಗಿ ಈ ಮೂರು ಗ್ರಾಮದ ಹೋಬಳಿ ಮಟ್ಟದ ಅಧ್ಯಕ್ಷರಾಗಿರ್ತಕ್ಕಂಥ PM ಜಿಲ್ಪಿ ವಕೀಲರು ವೇದಿಕೆಯನ್ನ ಅಲಂಕರಿಸಬೇಕಂತ ಕೇಳ್ಕೊತಾ ಇದ್ದೇನೆ. ಹಾಗೂ ಬಸಪ್ಪಣ್ಣ ಸ್ವರ್ಗಾಯಿಯವರು ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷರು, ಅವರು ವೇದಿಕೆಯನ್ನ ಅಲಂಕರಿಸಬೇಕಂತ ಕೇಳ್ಕೊತಾ ಇದ್ದೇನೆ. ಅದೇ ಪ್ರಕಾರವಾಗಿ GS Sutar sir ಅವರು ವೇದಿಕೆಯನ್ನು ಅಲಂಕರಿಸಬೇಕು. PM Julpi ಅವರು, ಬಸಪ್ಪಣ್ಣ ಸ್ವರ್ಗ ಅವರು, ಚಿದಾನಂದ್ ರೂಗಿ ಅವರು, ಮಹಾದೇವಪ್ಪ ಸಿದ್ದಾಪುರ್ ಡಾಕ್ಟರ್ ವೇದಿಕೆಯನ್ನು ಅಲಂಕರಿಸಬೇಕು. ಹಿರಿಯರಾಗಿರ್ತಕ್ಕಂಥ ಕರ್ವೀರಪ್ಪನ ಹಳ್ಳಾಳ್ ಅವರು ವೇದಿಕೆಯನ್ನು ಅಲಂಕರಿಸಬೇಕು. ಶ್ರೀಶೈಲ್ ಸುಣ್ಗದವರು, ಹಿರಿಯರಾಗಿರ್ತಕ್ಕಂಥ ಶ್ರೀಶೈಲ್ ಸುಣ್ಗದವರು ವೇದಿಕೆಯನ್ನು ಅಲಂಕರಿಸಬೇಕು. ರಾಮಣ್ಣ ಮಣ್ಣಗಣಿಯವರು ವೇದಿಕೆಯನ್ನ ಅಲಂಕರಿಸಬೇಕು.
ಶ್ರೀ ರೇಣುಕ ಸದಾಶಿವ ಶಿವಾಚಾರ್ಯ ಮಹಾಸ್ವಾಮಿಗಳು, ಯೋಗಾಶ್ರಮ ಹುಲ್ಯಾಳ್ ಇವರನ್ನ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರ ಪರವಾಗಿ ಹಾಗೂ ಗ್ರಾಮದ ವತಿಯಿಂದ ತುಂಬು ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಇನ್ನೋರ್ವ ಪೂಜ್ಯರು, ನಮ್ಮೆಲ್ಲರ ಮಾರ್ಗದರ್ಶಕರು ಆಗಿರ್ತಕ್ಕಂಥ ಪೂಜ್ಯ ಹರ್ಷಾನಂದ ಮಹಾಸ್ವಾಮಿಗಳನ್ನು ಸಹ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರ ಪರವಾಗಿ ಹಾಗೂ ಗ್ರಾಮದ ಎಲ್ಲ ಹಿರಿಯರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಇನ್ನೋರ್ವ ಶ್ರೀಗಳು, ನಮ್ಮ ಪಕ್ಕದ ಹಳ್ಳಿಯ ಮರೇಗುದ್ದಿ ಗ್ರಾಮದ ತೋಂಟದಾರ್ಯ ಪೂಜ್ಯರನ್ನ ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಇವತ್ತಿನ ಕಾರ್ಯಕ್ರಮಕ್ಕೆ ಬೌದ್ಧಿಕರಾಗಿ ಆಗಮಿಸಿರ್ತಕ್ಕಂಥ ಶ್ರೀ ಹವಾಲ್ದಾರ್ ಅವರನ್ನು ಸಹ ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ನಮ್ಮೂರಿನ ಹಿರಿಯರು ಹಾಗೂ ಸಮಾಜದ ಮುಖಂಡರು ಆಗಿರ್ತಕ್ಕಂಥ ಶ್ರೀ ಬಸಪ್ಪಣ್ಣ ಸೋರ್ಗಾಮಿ ಅವರನ್ನು ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಇನ್ನೋರ್ವ ಹಿರಿಯರಾಗಿರ್ತಕ್ಕಂಥ ಚಿದಾನಂದ ರೂಗಿ ಇವರನ್ನು ಸಹ ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ನಮ್ಮ ಗ್ರಾಮದ ಸಮಾಜದ ಹಿರಿಯರು ಆಗಿರ್ತಕ್ಕಂಥ ಶ್ರೀ ಕಲ್ಲೊಳ್ಳಿ ಅವರನ್ನ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಶ್ರೀ ಮಹಾದೇವಪ್ಪಣ್ಣ ಸಿದ್ದಾಪುರ್ ಇವರನ್ನು ಸಹ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಶ್ರೀ ಈ ಹಳ್ಯಾಳ್ ಅವರನ್ನು ಸಹ, ಈ ಕರಿವೀರಪ್ಪಣ್ಣ ಹಳ್ಯಾಳ್ ಅವರನ್ನು ಸಹ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ನಿವೃತ್ತ ಶಿಕ್ಷಕರು, ನಮಗೆಲ್ಲ ಮಾರ್ಗದರ್ಶಕರು ಆಗಿರ್ತಕ್ಕಂಥ ಗುರುನಾಥ್ ಶಿಕ್ಷಕರನ್ನು ಸಹ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಹಿರಿಯರಾಗಿರ್ತಕ್ಕಂಥ ಪರ್ಸಪ್ಪಣ್ಣ ಕೋರಿ ಅವರನ್ನು ಸಹ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ರಾಮಣ್ಣ ಮಂಡಾಗಣಿ ಅವರನ್ನು ಸಹ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ PKPSನ ನೂತನ ನಿರ್ದೇಶಕರಾಗಿರ್ತಕ್ಕಂಥ ಸುನಿಲ್ ಘಾಟ್ಗೆ ಅವರನ್ನು ಸಹ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಪ್ರಕಾಶ್ ಹುಗ್ಗೇನವರ್ ಇವರನ್ನು ಸಹ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇನೆ. ಅವರಿವರೆನ್ನದೇ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಪತ್ರಕರ್ತ ಬಂಧುಗಳನ್ನ, ತಾಯಂದಿರನ್ನ, ಹಿರಿಯರನ್ನ, ಮುದ್ದು ಮಕ್ಕಳನ್ನ ಎಲ್ಲರನ್ನೂ ಸಹ ಈ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ನನ್ನ ಸ್ವಾಗತ ಭಾಷಣಕ್ಕೆ ವಿರಾಮಿಸ್ತೇನೆ.
ಸ್ವಾಗತ ಭಾಷಣ.
ಇವತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ 100 ವರ್ಷಗಳ ತುಂಬಿ 101ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇರುವ ಈ ಶತಮಾನೋತ್ಸವದ ಸಂಭ್ರಮದ ಈ ಭಾಗದ ಮೂರು ಹಳ್ಳಿಗಳೆಲ್ಲ ಸೇರಿ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿರುವುದು. ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿರುವ ಶಂಭುಲಿಂಗ ಮಠದ ಪೂಜ್ಯರಲ್ಲಿ ನಮಸ್ಕರಿಸಿ, ಮರಿಗುದ್ದಿಯ ಪೂಜ್ಯರಲ್ಲಿ ನಮಸ್ಕರಿಸಿ, ವೇದಿಕೆಯ ಮೇಲಿರುವ ಎಲ್ಲರಲ್ಲಿ ಶರಣಾರ್ಥಿಗಳನ್ನು ಸಲ್ಲಿಸಿ, ಅಲ್ಲಿಂದ ಇಲ್ಲಿವರೆಗೆ ಕುಂಭವನ್ನು ಹೊತ್ತುಕೊಂಡು ಬಂದು ಕುಳಿತಿರುವ ಎಲ್ಲ ತಾಯಂದಿರಿಗೆ, ಎಲ್ಲ ದೇಶಭಕ್ತರ ವೇಷಭೂಷಣಗಳನ್ನು ಧಾರಣೆ ಮಾಡಿದ, ಏ ಅಪ್ಪಾಸಿ ಮಗನ, ಸುಮ್ಕುಂದ್ರು ಯಾಕೆ? ಎಲ್ಲ ಮುದ್ದು ಮಕ್ಕಳಿಗೂ ಸಹಿತ ಶರಣಾರ್ಥಿಗಳನ್ನು ಸಲ್ಲಿಸಿ, ಎಲ್ಲ ಹಿರಿಯರಿಗೂ ತಮಗೆಲ್ಲರಿಗೂ ಶರಣು ಶರಣಾರ್ಥಿ. ಈ ದೇಶ, ಈ ಸಂಸ್ಕೃತಿ, ಈ ಒಂದಾಗಿರಬೇಕು ಅಂತಂದ್ರೆ ಒಂದು ಸಂಘಟನೆ ಬೇಕಾಗ್ತದೆ. ಅದು 100 ವರ್ಷಗಳ ಈ ಸಂಘಟನೆ ಮುಂದುವರೆದು ಒಂದೇ ಆಗಿ ಉಳಿದು ಅದರಲ್ಲಿ ನೂರಾರು ಕಾರ್ಯಗಳನ್ನು ಮಾಡ್ತಾ ಇರುವಂತಹ ಭಾರತದ ಏಕೈಕ ಸಂಘ ಅಂದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ.
ಅದು ಒಂದು ವಿಭಾಗ ಅಂತಲ್ಲ, ಸಂಘ ಒಂದದ, ಆದ್ರೆ ಕಾರ್ಯಗಳು ಮಾತ್ರ ಸಾವಿರಾರು ಕಾರ್ಯಗಳನ್ನು ಮಾಡಕತ್ತದ. ನಿಮಗೆಲ್ಲ ಗೊತ್ತಿರಬೇಕು, ದೇಶದ ಯಾವ ಭಾಗದಲ್ಲಿ ಕಷ್ಟದಲ್ಲಿ ಜನ ಇರ್ತಾರೋ ಅವ್ರನ್ನ ರಕ್ಷಿಸಲಿಕ್ಕೆ ಮೊಟ್ಟ ಮೊದಲು ಹೋಗುವವರು ಭಾರತದಲ್ಲಿ ಯಾವ್ದಾದ್ರು ಒಂದು ಸಂಘಟನೆ ಇದ್ರೆ ಅದು RSS ಸಂಘ. ಎಲ್ಲಿಯೂ ನೋಡ್ರಿ ನೀವು, ಮಹಾಪೂರು ಬಂದಾಗ ಮೊಟ್ಟ ಮೊದಲು ಮುಂದವರೇ ಇರ್ತಾರೆ. ಏನೇ ಬಂದಿರಲಿ ಮೊಟ್ಟ ಮೊದಲು ಮುಂದವಾಗಿ ಯಾರ್ಯಾರ ಅಂದ್ರೆ ಸಂಘದವರೇ ಇರ್ತಾರೆ. ಯಾಕೆ ಇದೆಲ್ಲವೂ ಆಗಕತ್ತದ ಅಂತಂದ್ರ ಅವರು ದೇಶಭಕ್ತಿ, ದೇಶ ಪ್ರೇಮವನ್ನ ಬೆಳೆಸ್ತಾರೆ. ನಮ್ಮ ಮಕ್ಕಳು ನಮ್ಮ ಮಾತು ಯಾಕೆ ಕೇಳಂಗಿಲ್ಲ ಅಂತಂದ್ರ ನಾವು ಸಂಘದ ಶಾಖೆ ಕಳ್ಸಂಗಿಲ್ಲ. ಯಾವ ಮಕ್ಕಳು ಸಂಘದ ಶಾಖೆ ಹೋಗ್ತಾರ ಅವ್ರು ಚಟಗಾರ ಆಗಂಗಿಲ್ಲ. ಯಾರು ಸಂಘದ ಶಾಖೆಗೆ ಹೋಗ್ತಾವ ಹುಡುಗರ ಆರೋಗ್ಯ ಚಲೋ ಇರ್ತದ. ಯಾಕ ಬೆಳಿಗ್ಗೆ 5 ಗಂಟೆ 6 ಗಂಟೆಗೆಲ್ಲ ಆಟ ಆಡಿಸ್ತಾರ, ಅವಕ್ಕೆಲ್ಲ ಒಳ್ಳೆಯದನ್ನ ಬೋಧಿಸ್ತಾರ. ನಮ್ಮ ಮಕ್ಕಳು ನಮ್ಮನ್ನ ಮುಪ್ಪಾವಸ್ಥೆಯೊಳಗೆ ನೋಡಬೇಕು ಅಂತಂದ್ರ ನಮ್ಮ ಮಕ್ಕಳನ್ನ RSS ಶಾಖಾ ಕಳಿಸ್ಬೇಕು. ನಮ್ಮ ಮಕ್ಕಳು ನಮ್ಮ ಮಾತು ಕೇಳಬೇಕು, ನಮ್ಮ ಮನ್ಯಾಗೆಲ್ಲ ಚಲೋ ಇರಬೇಕು, ಎಲ್ಲರನ್ನ ಮಾತು ಕೇಳ್ಕೊಂಡು ಮಾಡ್ಕೊಂಡು ಸಂತೋಷವಾಗಿ ನಮ್ಮ ಮಗ ಇರಬೇಕು ಅಂದ್ರೆ ನಮ್ಮ ಮಗನ ನಾವು ಶಾಖಾ ಕಳಿಸ್ಬೇಕು. ಹಂಗ ಮಾಡಿದೀವಿ ಅಂತಂದ್ರ ನಮ್ಮ ಮಕ್ಕಳ, ನಮ್ಮ ಕುಟುಂಬ ಚಲೋ ಉಳಿಲಿಕ್ಕೆ ಸಾಧ್ಯ. ಅಷ್ಟು ಮಾಡ್ಬೇಕು. ನಮ್ಮ ಶಿಕ್ಷಣ ಬಹಳ ಇದಿತ್ತು, ಆದ್ರೆ ಇತ್ತೀಚಲಾಗಿ ಶಿಕ್ಷಣದೊಳಗೆ ಬಹಳ ಬದಲಾವಣೆಗಳನ್ನ ತಂದ್ರು. ಮೊದಲ ಬರೀ ಕಥೆ ಇತ್ತು, ಬರೀ ಕವಿತೆಗಳನ್ನು ಓದೋದಿತ್ತು, ಬರೀ ಏನೋ ಒಂದು ಹಿಂದಿನ ಕಾಲದ ಚರಿತ್ರೆ ಹೇಳ್ಕೋತ ಬಂದಿದ್ರು. ಆದ್ರೆ ಇತ್ತೀಚಲಾಗಿ ಸಂಘದವರು ಒಂದು ಶಿಕ್ಷಣ ರೀತಿಯನ್ನು ತಂದ್ರು. ಬಹಳ ಅದ್ಭುತವಾದಂತಹ ಶಿಕ್ಷಣ ನೀತಿ. ಆ ಶಿಕ್ಷಣದೊಳಗ ಸ್ವಯಂ ಉದ್ಯೋಗ ಇರಬೇಕು, ಶಿಕ್ಷಣದೊಳಗ ಸಂಸ್ಕಾರ ಇರಬೇಕು, ಶಿಕ್ಷಣದೊಳಗ ದೇಶಭಕ್ತಿ ಇರಬೇಕು. ಆದ್ರೆ ಅದೆಲ್ಲ ಇರದೇ ಇರುವಂತ ಶಿಕ್ಷಣ ನಮ್ಮ ಕಾಲದೊಳಗಿತ್ತು. ಆದ್ರೆ ಇತ್ತೀಚಲಾಗಿ ಮಾತ್ರ ಆ ಸಂಸ್ಕಾರವನ್ನ ಎಲ್ಲಾ ಕಡೆ ಕೊಡೋದಕ್ಕಾಗಿ ಶಿಕ್ಷಣ ನೀತಿಯನ್ನು ಸಹಿತ ಬಹಳ ಚೆನ್ನಾಗಿ ಜಾರಿಗೆ ತಂದ್ರು. ಈ ದೇಶಕ್ಕ ಲಾರ್ಡ್ ಮೆಕಾಲೆ ಅವರು ಬರ್ತಾರೆ. ಲಾರ್ಡ್ ಮೆಕಾಲೆ ಈ ದೇಶಕ್ಕೆ ಬರುವಾಗ ಅವೆಲ್ಲ ಬ್ಯಾಗ್ ಪ್ಯಾಕ್ ಮಾಡ್ತಿರ್ತಾನ. ಅವಾಗ ಅವ್ರ ತಂಗಿ ಕೇಳ್ತಾನ, ಅಣ್ಣ ಏನು?
ಅವ್ರು ಹೋಗುವಾಗ ಕೆಲವೊಂದು ತಮ್ಮದೇ ಸಂಸ್ಕೃತಿಯನ್ನು ಬಿಟ್ಟು ಹೋಗಿದ್ದಾರೆ. ಅದು ಇನ್ನೂ ಪ್ರಚಲಿತವಾಗ್ತಾ ಇದೆ. ಅದನ್ನೆಲ್ಲವನ್ನ ಹೊಡೆದೋಡಿಸಿ ನಮ್ಮ ದೇಶದ ಏನೊಂದು ಹೆಗ್ಗುರುತಿ ಇದೆ, ಯಾವುದು? ವಸುದೈವ ಕುಟುಂಬಕಂ, ನಾವೆಲ್ಲರೂ ಒಂದೇ ಅಂತ ಒಂದು ದಿವ್ಯ ವಾಣಿಯನ್ನ ಮುದ್ದಿಟ್ಟುಕೊಂಡು ಸತತ 100 ವರ್ಷಗಳ ಸಾರ್ಥಕ ಸೇವೆಯನ್ನು ಮಾಡ್ತಾ ಇರ್ತಕ್ಕಂಥ ಸಂಸ್ಥೆ RSS ಸಂಸ್ಥೆ. ಒಂದು ವೇಳೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಜನಿಸದೇ ಇದ್ರ ನಾವು ಏನಾಗ್ತಿದ್ವೋ ಅದು ಆ ಭಾರತಾಂಬೆಗೆ ಗೊತ್ತು. ಯಾವಾಗಲೂ ದಬ್ಬಾಳಿಕೆ ಆಗ್ತಾ ಇದೆ. ಅದಕ್ಕೆ ಹೇಳ್ತಾ ಇದ್ದಾರೆ, "ಘರ್ ಕಾ ಭೇದಿ ಲಂಕಾ ಡಹಾಯಿ." ನಮ್ಮ ಸ್ಥಿತಿ ಹೇಗಾಗಿದೆ ಅಂತ ಕೇಳಿದ್ರೆ, ಇದೀಗ ಹರ್ಷಾನಂದ ಶ್ರೀಗಳವ್ರು ಹೇಳಿದರು, "ಘರ್ ಕಾ ಭೇದಿ ಲಂಕಾ ಡಹಾಯಿ." ಮನೆಯ ಕಿಚ್ಚು ಮನೆಯ ಸುಡುತ್ತದೆ. ಗೊತ್ತಿದೆ ನಿಮಗೆಲ್ಲ. ಅವರಿಬ್ರು ಒಗ್ಗಟ್ಟಾಗಿದ್ದರೆ ಲಂಕಾ ಸುಡ್ತಿದ್ದಿಲ್ಲ, ರಾಮಾಯಣ ಆಗ್ತಿದ್ದಿಲ್ಲ. ಅದಕ್ಕೆ ನಮ್ಮ ಮನೆ ಮೊದಲು ಒಗ್ಗಟ್ಟಾಗಿರಬೇಕು. ಒಬ್ಬ ಕವಿ ಹೇಳ್ತಾನೆ, ದೇಶವನ್ನು ಹಾಳು ಮಾಡುವುದು ಬಹಳ ಸರಳ. ಅದು ಯಾವುದಂತ ಕೇಳಿದ್ರೆ, ದೇಶವನ್ನ ಹಾಳು ಮಾಡಲಿಕ್ಕೆ ಸೈನಿಕರು ಬೇಕಾಗಿಲ್ಲ, ವೀರರು ಬೇಕಾಗಿಲ್ಲ, ವೈರಿಗಳು ಬೇಕಾಗಿಲ್ಲ. ಬಹಳ ಸರಳ ನೀತಿಯನ್ನ ಆ ಆಂಗ್ಲ ದೇಶದವರು ಮಾಡಿದರು. ಅದೇನಂತ ಕೇಳಿದ್ರೆ ಹೇಳ್ತಾರೆ, ದೇಶದ ಸಂಸ್ಕೃತಿಯನ್ನು ಹಾಳು ಮಾಡಿದೀವಿ ಅಂದ್ರೆ ದೇಶವೇ ಹಾಳಾಗ್ತದೆ. ಇವತ್ತು ನಾವು ನೋಡ್ತಾ ಇದ್ದೇವೆ ಬಂಧುಗಳೇ, ಒಂದು ಮನೆ ಎಷ್ಟು ಬಾಗಿಲ್ರಿ? ಇದೀಗ ಅಪ್ಪಗಳು ಹೇಳಿದ್ರಲ್ಲ, ಒಂದು ಮನೆಯೊಳಗೆ ಮೂರು ಬೆಡ್ರೂಮ್ ಅಂತ. ಪುಣ್ಯ ಮೂರು ಬೆಡ್ರೂಮ್ ಇದ್ರ. ಏನ್ ಈ ಧಾರಾವಾಹಿಗಳು ಬಂದು ಎಲ್ಲ ಹದಗೆಟ್ಟು ಹೈದರಾಬಾದ್ ಆಗಿ ಹೋತು. ಆ ಧಾರಾವಾಹಿ ಹೆಸರು ಏನ್ರದು? ಒಂದು ಮನೆ. ನೀವು ಭಾಳ ಚಲೋ ನೋಡ್ತೀರಿ, ಇವ್ರೇನ್ ನೋಡೋದಿಲ್ಲ, ಇವ್ರು ನಾವು ನೋಡಂಗಿಲ್ಲ. ಏನು 6 ಗಂಟೆ ಆಕತಿ, ಅವ ಗಂಡ ತಿಂದಾನನ್ನಂಗಿಲ್ಲ, ಮಕ್ಕಳು ಒದರಾಗತ್ತನ್ನಂಗಿಲ್ಲ. ಆನ ಮಾಡೋದಕ್ಕೆ ಗೊತ್ತಾ ಬಿಡು ಸುಮ್ಮನೆ ಗದಮ್.
ಯಾಕೆ ಈ ಮಾತು ಹೇಳಕತ್ತೀನಿ ಅಂತ ಕೇಳಿದ್ರೆ ಬೇಯ್ಬೇಡ್ರಿ, ಬಹಳ ವರ್ಷಗಳ ಮೇಲೆ ನಾ ಹುಲ್ಯಾಳಕ್ಕೆ ಬಂದನು. ಒಬ್ಬ ಹೇಳ್ತಾನೆ, "सच हमेशा कड़वा होता है, लेकिन सच सच्ची"
भारत माता की, सनातन हिंदू धर्म की, सनातन हिंदू धर्म की. ಜಮಖಂಡಿ ಜಿಲ್ಲೆಯ ಜಮಖಂಡಿ ಗ್ರಾಮಾಂತರ ತಾಲೂಕಿನ ಕೊಣ್ಣೂರು ಹೋಬಳಿಯ ಹುಲ್ಯಾಳ ಮಂಡಲದ ಹಿಂದೂ ಸಮಾಜೋತ್ಸವದ ವೇದಿಕೆಯ ಮೇಲೆ ಆಸೀನರಾಗಿರುವ ತ್ರಿಮೂರ್ತಿ ಸ್ವರೂಪಗಳಾಗಿರ್ತಕ್ಕಂಥ ಪರಮ ಪೂಜ್ಯರ ಪಾದಾರವಿಂದಗಳಲ್ಲಿ ಹಣೆಮಣಿದು ನಮಸ್ಕರಿಸುತ್ತಾ, ಗ್ರಾಮದ ಜಾಗೃತ ದೈವ ಹುಲ್ಯಾಳೇಶ್ವರನ ಪಾದಾರಗಳನ್ನು ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಸಭಾ ಪಂಡಿತರೇ, ಮೂರು ಗ್ರಾಮಗಳಿಂದ ಆಗಮಿಸಿರುವ ಎಲ್ಲ ಸಜ್ಜನ ಬಂಧುಗಳೇ, ಶ್ರದ್ಧೆಯ ತಾಯಂದಿರೇ, ಮಾತಾ ಭಗಿನಿಯರೇ, ಒಂದು ವಿಶೇಷವಾದ ಘಟ್ಟದಲ್ಲಿ ನಾವು ತಲುಪಿದ್ದೇವೆ ಬಂಧುಗಳೇ. ನಮಗೆಲ್ಲ ಗೊತ್ತಿರೋ ಹಾಗೇನೆ ಎಲ್ಲರೂ ಶಾಂತರಾಗಬೇಕು ಮಕ್ಕಳು. ಇಲ್ಲಿವರೆಗೆ ಒಟ್ಟು ಸ್ವಾಮಿ ವಿವೇಕಾನಂದ, ಹನುಮಂತ, ರಾಮ ಆಗಿರಿ. ಈಗ ಶಾಂತ ಇರ್ಬೇಕು ನೀವು ಈಗ. ಗ್ರಾಮದ ಉದ್ದಕ್ಕೂ ಪೂರ್ಣ ಕುಂಭದೊಂದಿಗೆ ತ್ರಿವೇಣಿ ಸಂಗಮದ ರೀತಿ ಒಳಗೆ ತಾಯಂದಿರು ಪೂರ್ಣ ಕುಂಭದೊಂದಿಗೆ ಈ ಕಾರ್ಯಕ್ರಮವನ್ನ ಇನ್ನೂ ಉತ್ಸಾಹ ಜಾಸ್ತಿ ಮಾಡಲಿಕ್ಕೆ ಅವರ ಶಕ್ತಿಯೇ ಈ ಒಂದು ಕಾರ್ಯಕ್ರಮ ಮೂಲ ಘಟ್ಟ. ಬಂಧುಗಳೇ, ಈಗಾಗಲೇ ಪರಮ ಪೂಜ್ಯರು ತಮ್ಮ ವಾಣಿಯೊಳಗೆ ಹೇಳ್ತಾ ಇದ್ರು, ಸಂಘದ ಇತಿಹಾಸ, ಸಂಘದ ಸಂಸ್ಕಾರ, ಅದಿಲ್ಲದೆ ಇದ್ರೆ ಏನಾಗ್ತಿತ್ತು, ಏನಾಗಿದೆ, ಈ ಎಲ್ಲ ವಿಷಯಗಳನ್ನ ಅವರು ಈಗಾಗಲೇ ಮುಟ್ಟಿ ಆಗಿದೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಜನ್ಮ ಇಂಥ ಕಾಲದ ಘಟ್ಟದೊಳಗೆ ಆಗಿದೆ ಅಂದ್ರೆ ನಮ್ಗೆಲ್ಲ ಸ್ವಲ್ಪ ನೆನಪಿಸುವಂತ ಪ್ರಯತ್ನ ಮಾಡ್ತೀನಿ ನಾನು. ನನಗೂ 20 ನಿಮಿಷ ಮಾತ್ರ ಟೈಮ್ ಕೊಟ್ಟ ಗುರುಗಳು. ವಾತಾವರಣದೊಳಗ ಅಥವಾ ಆಕಾಶದೊಳಗ ಎಲ್ಲ ಕಡೆ ಕಗ್ಗತ್ತಲ, ಮೋಡ, ಮಿಂಚು, ಗುಡುಗು, ಒಂದು ಭಯಾನಕ ವಾತಾವರಣ ಹೆಂಗಿರುತ್ತೋ ಆ ರೀತಿ ನಮ್ಮ ದೇಶದ ಮೇಲೆ 1000 ವರ್ಷಗಳ ಕಾಲ ಮೇಲಿಂದ ಮೇಲೆ, ಮೇಲಿಂದ ಮೇಲೆ ಆದಂತ ಆಕ್ರಮಣಕ್ಕೆ ಸಿಕ್ಕು ಹಿಂದೂ ಸಮಾಜ ತನ್ನ ಅಸ್ಮಿತೆಯನ್ನು ಕಳ್ಕೊಂಡಿತ್ತು. ಆ ಸಂದರ್ಭದೊಳಗ ಡಾಕ್ಟರ್ ಕೇಶವ್ ಬಲಿರಾಮ್ ಪಂತ್ ಹೆಡ್ಗೇವಾರ್ ನಾಗ್ಪುರದೊಳಗ 1925 ವಿಜಯದಶಮಿ ಅಂದ ಕೇವಲ 17 ಜನ ಬಾಲಕರನ್ನ ಕರ್ಕೊಂಡು ತಮ್ಮ ಮನೆಯೊಳಗ ಒಂದು ಸಂಘಟನೆ ಶುರು ಮಾಡ್ತಾರೆ. ಅದಕ್ಕೆ ಹೆಸರಿಲ್ಲ ಅವಾಗ. ಸಂಘದ ಉದ್ದೇಶ ಏನಾಗಬೇಕಾಗಿತ್ತು? ಸಂಘದ ಉದ್ದೇಶ ಏನು? ಡಾಕ್ಟರ್ ಜಿ ಕನಸು ಕಂಡಂತ ಎರಡು ಉದ್ದೇಶಗಳನ್ನ ಇವತ್ತಿಲ್ಲಿ ಹೇಳುವಂತ ಪ್ರಯತ್ನ ನಾನು ಮಾಡ್ತೀನಿ. ಮೊದಲನೇದು ಸಂಘಟಿತ ಹಿಂದೂ ಸಮಾಜ, ಎರಡನೇದು ಜಾಗೃತ ಹಿಂದೂ ಸಮಾಜ. ಅದರ ಮೂಲಕ ವಿಶ್ವದಲ್ಲಿ ಜಗತ್.